ಹಲೋ, ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ ತುಂಬ ಆಸೆ ಇರುತ್ತೆ, ಏನಂದರೆ ಬೋಟಿಕ್ ಸ್ಟೈಲಲ್ಲಿ ನಾವು ಕಸ್ಟಮರ್ಸ್ಗಳಿಗೆ ಬ್ಲೌಸನ್ನು ಸ್ಟಿಚ್ ಮಾಡಿಕೊಡ್ಬೇಕು ಅಂತ. ಅಂದರೆ ನಾವು ಅಷ್ಟು 100% ಪಕ್ಕ ಕೊಡೋಕ್ಕಾಗಲ್ಲ ಅಂದರೂ ಒಂದು 80% ಆದರೂ ಕೊಡಬೇಕಲ್ವ. ಹಂಗಾಗಿ ನಾನಿಲ್ಲಿ ಯಾವ ರೀತಿ ಬ್ಯಾಕಲ್ಲಿ ಇನ್ವಿಸಿಬಲ್ ಡಾಟ್ ಹಿಡಿಯೋದು, ಈಗೆಲ್ಲ ಫ್ಯಾಷನ್ ಆಗಿಬಿಟ್ಟಿದೆ ಫ್ರೆಂಡ್ಸ್ ಇನ್ವಿಸಿಬಲ್ ಡಾಟ್ ಹಿಡಿಯೋದು. ಫಸ್ಟು ನಾವೇನು ಮಾಡಬೇಕಾಗುತ್ತೆ, ಬ್ಯಾಕ್ ಪಾರ್ಟನ್ನು ಲೈನಿಂಗನ್ನು ತೆಗೆದುಕೊಳ್ಳಿ. ತೆಗೆದುಕೊಂಡು ಏನು ಮಾಡಬೇಕು, ಏನು ಮಾರ್ಜಿನ್ಗೆ ಅಂತ ಬಿಟ್ಟಿರ್ತೀವಿ ಅಷ್ಟು ಬಟ್ಟೆಯನ್ನು ಬಿಟ್ಬಿಟ್ಟು ಇಲ್ಲೊಂದು ನಾಚನ್ನು ಹಾಕ್ಕೊಳ್ಳೋಣ. ನಾಚು ಹಾಕ್ಕೊಂಡಿದ್ದೀನಿ, ಇಲ್ಲಿ ನಾಚು ಹಾಕ್ಕೊಂಡಿದ್ದೀನಿ ನೋಡ್ಬೋದು, ಡಾಟ್ ಹಿಡಿಯೋದಕ್ಕೆ, ಬ್ಯಾಕಲ್ಲಿ ಡಾಟ್ ಹಿಡಿಯೋದಕ್ಕೆ. ಇಲ್ಲಿ ಲೈನಿಂಗು ಮತ್ತು ಮೇನ್ ಬಟ್ಟೆ ಎರಡನ್ನೂ ಕೂಡ ನಾವು ಸೇಮ್ ಇಟ್ಕೊಬೇಕಾಗುತ್ತೆ. ಎರಡೂ ಕೂಡ ಒಂದೇ ಹತ್ರ, ಅಂದರೆ ಸೇಮ್ ಅಳತೆಯಲ್ಲಿ ಬರಬೇಕಲ್ವ. ಹಂಗಾಗಿ ಎರಡರಲ್ಲೂ ಕೂಡ ನಾನೇನು ಮಾಡ್ತಾ ಇದ್ದೀನಿ, ಸೇಮ್ ಜಾಗದಲ್ಲಿ ಅಳತೆಗೆ ಒಂದು ಸಿಂಪಲ್ ಸಿಂಪಲ್ ನಾಚನ್ನು ಹಾಕ್ಕೊಂಡಿದ್ದೀವಿ. ಈಗ ಸಪ್ರೇಟಾಗಿ ನಾವೇನು ಮಾಡಬೇಕಾಗುತ್ತೆ, ಡಾಟನ್ನು ಹಿಡಿಬೇಕಾಗುತ್ತೆ. ಅಂದರೆ ಲೈನಿಂಗೇ ಬೇರೆ, ಮೇನ್ ಬಟ್ಟೆನೇ ಬೇರೆ, ಸಪ್ರೇಟಾಗಿ ಸಪ್ರೇಟಾಗಿ ಡಾಟನ್ನು ಹಿಡಿಬೇಕು. ಫಸ್ಟು ನಾನಿಲ್ಲಿ ಉಲ್ಟಾ ಸೈಡನ್ನು ತೆಗೆದುಕೊಂಡಿದ್ದೀನಿ. ತೆಗೆದುಕೊಂಡು ನೀವು ಹಿಂಗೆ ಇಟ್ಕೊಂಡು ಏನು ಡಾಟ್ ಹಿಡಿಬೇಕು ಅದನ್ನು ನೀಟಾಗಿ ಇಟ್ಕೊಳ್ಳಿ. ಡಾಟ್ ಹಿಡಿಯೋದಕ್ಕೂ ಅಷ್ಟೇನೆ, ತುಂಬ ಹೈಟೆಲ್ಲ ಬೇಡ, ಒಂದು 3.5 ಇಂಚಷ್ಟು ಡಾಟನ್ನು ಹಿಡ್ಕೊಳ್ಳಿ. ಮತ್ತು ಇಲ್ಲೂ ಅಷ್ಟೇ, ಏನು ನಾಚ್ ಹಾಕಿದ್ದೀನಿ ಸೇಮ್ ಹತ್ರ ಹಿಡ್ಕೊಂಡು ಡಾಟನ್ನು ಹಿಡ್ಕೊಳ್ಳಿ. ಈ ಥರ ಆದಮೇಲೆ ಈಗ ನಾವು ಲೈನಿಂಗ್ ಕೂಡ ಡಾಟ್ ಮಾಡ್ಕೊಳ್ಳೋಣ. ಸೇಮ್ ಅಳತೆಗೆ ತೊಗೊಬೇಕು, ಜಾಸ್ತಿ ಕಡಿಮೆ ಎಲ್ಲ ಮಾಡ್ಕೊಬೇಡಿ, ಇಲ್ಲಾಂದರೆ ಡಾಟ್ ಏನಾಗುತ್ತೆ ಆ ಕಡೆ ಈ ಕಡೆ ಹೋಗೋ ಚಾನ್ಸಸ್ ಇರುತ್ತೆ. ಇಷ್ಟಾದ್ಮೇಲೆ ಏನು ಮಾಡಬೇಕಪ್ಪ ಅಂದರೆ, ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಡೌನ್ ಬಂದಂಗಾಗಿದೆ. ಇದನ್ನು ಒಂದು 1/4 ಇಂಚು ನಾವೇನು ಮಾಡೋಣ, ಎರಡೂ ಸೈಡಲ್ಲಿ ನಾನಿಲ್ಲಿ ಕಟ್ ಮಾಡಿಲ್ಲ, ಇಲ್ಲಿ ತಗೊತಾ ಇದ್ದೀನಿ, ಇಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಇದು ನೀವು ನೆಕ್ಕಿಗೆ ಥ್ರೆಡ್ ಪೈಪಿಂಗ್ ಕೊಡಬೇಕಾದ್ರೆ ದಯವಿಟ್ಟು ಕೇರ್ಫುಲ್ಲಾಗಿ ಕೊಡಿ. ಕರ್ವ್ ಏನಿರುತ್ತವೆ ಅವು ಕರೆಕ್ಟಾಗಿ ಕೊಡಬೇಕಾಗುತ್ತೆ, ಇಲ್ಲ ಅಂದ್ ಬರಲ್ಲ. ಫಸ್ಟು ಸ್ಟಾರ್ಟಿಂಗ್ ಒಂದು ಸ್ವಲ್ಪ ಬಿಟ್ಬಿಟ್ಟು ನಾವೇನು ಮಾಡಬೇಕಾಗುತ್ತೆ, ಸ್ಟಾರ್ಟ್ ಮಾಡಬೇಕು. ನೀಟಾಗಿ ಇಟ್ಕೊಂಬನ್ನಿ, ಸ್ಟ್ರೈಟ್ ಇರಲಿ ದಯವಿಟ್ಟು. ಈ ಥರ ಕರು ಬಂದಾಗ ನೀಟಾಗಿ ಹಿಂಗೆ ಕರು ಕೊಟ್ಕೊಳ್ಳಿ. ನೋಡಿ, ನಾನು ಕರು ನೀಟಾಗಿ ಕೊಟ್ಕೊಂಡಿದ್ದೀನಿ. ಈ ರೀತಿ ಕೊಟ್ಕೊಳ್ಳಿ, ಅವಾಗ ಶೇಪು ಚೆನ್ನಾಗಿ ಬರುತ್ತೆ ನೆಕ್ಕಿಗೆ.
ಕರು ಬಂದಾಗ ನೀಟಾಗಿ ಮತ್ತೆ ನೋಡಿ, ಈ ಮೂಲೆ ಬಂದಾಗ ಮತ್ತೆ ನಾನು ನೀಟಾಗಿ ಇಟ್ಕೊತಾ ಇದ್ದೀನಿ. ಈ ರೀತಿ ಮಾಡ್ಕೊಳ್ಳಿ. ಅವಾಗ ನಮ್ಮದು ಥ್ರೆಡ್ ಪೈಪಿಂಗ್ ಅನ್ನೋದು ಚೆನ್ನಾಗಿ ಬರುತ್ತೆ. ಆ ಥ್ರೆಡ್ ಪೈಪಿಂಗ್ ನಮ್ಗೆ ಇವಾಗಲೂ ಕೂಡ ಬರುತ್ತಿಲ್ಲ ಅಂತ ಕೇಳಿದ್ರ, ನಾನಿಲ್ಲಿ ಏನು ಬ್ಯಾಕಲ್ಲಿ ಡಾಟ್ ಇಟ್ಕೊಂಡಿದ್ದೀನಿ, ಡಾಟನ್ನು ಈ ರೀತಿ ಇಟ್ಕೊಂಡು ಆಮೇಲೆ ನಾವು ಎಡ್ಜಲ್ಲಿ ಥ್ರೆಡ್ ಪೈಪಿಂಗನ್ನು ಮತ್ತೆ ಕೊಡ್ಬೋದು, ಅಂದರೆ ಪಟ್ಟಿ ಕೊಡಬೇಕಾಗತ್ತೆ. ಈಗ ಮತ್ತೆ ಇಟ್ಕೊಂಡು ಕರೆಕ್ಟಾಗಿ ಥ್ರೆಡ್ ಪೈಪಿಂಗ್ ಏನು ನಾವು ಇದು ಮಾಡಿದ್ದೀವಿ, ಡಾಟ್ ಡಾಟ್ ಎರಡೂ ಕೂಡ ಒಂದೇ ಹತ್ರ ಬರೋ ಥರ ನೀಟಾಗಿ ನೋಡ್ಕೊಳ್ಳಿ. ಇಲ್ಲಿ ನೋಡ್ತಾ ಇರ್ಬೋದು, ಎರಡು ನೀಟಾಗಿ ಒಂದೇ ಹತ್ರ ಬಂದಿದೆ. ನೀವು ಬೇಕು ಅಂದರೆ ಗುಂಡ್ಪಿನ್ನನ್ನು ಹಾಕ್ಕೊಬೋದು ನೀಟಾಗಿ. ನೋಡಿ, ಇಲ್ಲಿ ನಾನು ಗುಂಡ್ಪಿನ್ ಹಾಕ್ಕೊಂಡಿದ್ದೀನಿ. ಗುಂಡ್ಪಿನ್ ಹಾಕೊಂಡ್ಮೇಲೆ ನೀಟಾಗಿ ಹೊಲ್ಕೊಂಬಂದ್ಬಿಡಿ. ಥ್ರೆಡ್ ಪೈಪಿಂಗ್ ಮಾಡಬೇಕು ಇನ್ವಿಸಿಬಲ್ ಅಂತ ಅಂದರೆ ನೀವೇನು ಮಾಡಬೇಕು, ಯಾವುದೇ ಕಾರಣಕ್ಕೂ ಮೇಯ್ನ್ ಬಟ್ಟೆನಲ್ಲಿ ಸೆಂಟರಲ್ಲಿ ಬ್ಲೌಸ್ ಕಟ್ಟಿಂಗ್ ಮಾಡಬೇಡಿ. ಆವಾಗ ಫಿನಿಶಿಂಗ್ ಒಂದು ಸ್ವಲ್ಪ ಕಷ್ಟ ಆಗುತ್ತೆ ನಿಮಗೆ ಕೊಡೋದಕ್ಕೆ. ಕ್ಯಾನ್ವಾಸ್ ಆದರೆ ಓಕೆ, ನಾರ್ಮಲ್ ಆದಾಗ ಕೂರ್ಸೋದಕ್ಕೆ ಕಷ್ಟ ಆಗುತ್ತೆ. ಹಂಗಾಗಿ ನೀವು ಕಟ್ ಮಾಡ್ಕೊಬೇಡಿ ಸೆಂಟ್ರಲ್ಲಿ. ಈಗ ನಾವು ಕಟ್ ಮಾಡ್ಕೊಳ್ಳೋಣ. ಗುಂಡ್ಪಿನ್ ಹಾಕಿ ಸೆಂಟ್ರಲ್ಲಿ ಕಟ್ ಮಾಡ್ತೀನಿ. ಈ ರೀತಿ ಕಟ್ ಮಾಡ್ಕೊಂಡ್ಮೇಲೆ ನೀವು ಇಲ್ಲಿಂದ ಇಷ್ಟು ಫುಲ್ಲು ನಾಚ್ ಹಾಕ್ಕೊಬೇಕು, ಇಲ್ಲಾಂದರೆ ಅದು ಕರ್ವು ತಿರುಗಲ್ಲ. ದಯವಿಟ್ಟು ಸ್ಟಿಚ್ ಏನಿರುತ್ತೆ ಅದು ಕಟ್ಟಾಗದೇ ಇರೋ ಥರ ನೋಡ್ಕೊಳ್ಳಿ. ಈಗ ಇದನ್ನು ಓಪನ್ ಮಾಡ್ಕೊಳ್ಳೋಣ. ನಾನು ಇಲ್ಲೂ ಕೂಡ ಗುಂಡ್ಪಿನನ್ನು ಹಾಕ್ಕೊಂಡಿದ್ದೆ. ಇದು ಓಪನ್ ಮಾಡ್ಕೊತಾ ಇದ್ದೀನಿ. ಅಕಸ್ಮಾತ್ ನಿಮ್ಗೇನಾದರೂ ಸರಿ ಬಂದಿಲ್ಲ, ನೋಡಿ ಇಲ್ಲಿ ಒಂದು ಸ್ವಲ್ಪ ಸರಿ ಬಂದಿಲ್ಲ, ಆವಾಗ ಏನು ಮಾಡ್ಕೊಬೇಕು ನೀವು, ಲೈನಿಂಗ್ ಕಡೆಯಿಂದ ನಾವು ಸ್ಟಿಚ್ಚನ್ನು ಹಾಕಿದ್ದೀವಿ. ಈಗ ಮೇಯ್ನ್ ಬಟ್ಟೆ ಕಡೆಯಿಂದ ಒಂದು ಸಲ ಸ್ಟಿಚ್ಚನ್ನು ಹಾಕ್ಕೊಳ್ಳಿ, ಅವಾಗ ಚೆನ್ನಾಗಿ ಬರುತ್ತೆ, ಎಡ್ಜಿಗೆ ಸ್ಟಿಚ್ಚು ಬರುತ್ತೆ.
ಈಗ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಈಗ ಕರೆಕ್ಟಾಗಿ ಬಂದಿರೋದ್ರಿಂದ ಈಗ ಉಲ್ಟಾ ತಿರುಗಿಸಿ ಮೇಲೆ ಸ್ಟಿಚ್ ಹಾಕೋಣ. ನೋಡಿ, ಈಗ ಏನು ಎಡ್ಜಿರುತ್ತೆ ಅಲ್ಲಿ ನೀಟಾಗಿ ಹಿಂಗೆ ಸ್ಟಿಚ್ಚನ್ನು ಹಾಕೊಂಬನ್ನಿ. ದಯವಿಟ್ಟು ಥ್ರೆಡ್ ಪೈಪಿಂಗ್ ಮೇಲೂ ಬರಬಾರ್ದು ಮತ್ತು ಬಟ್ಟೆ ಮೇಲೂ ಕೂಡ ಬರಬಾರ್ದು. ಕರೆಕ್ಟಾಗಿ ಆ ಏನು ನಮ್ಮದು ಥ್ರೆಡ್ ಪೈಪಿಂಗ್ ಮತ್ತು ಬಟ್ಟೆ ಮಧ್ಯೆ ಏನು ಗ್ಯಾಪ್ ಇರುತ್ತೆ ಆ ಗ್ಯಾಪಲ್ಲೇ ನೀವು ಸ್ಟಿಚ್ಚನ್ನು ಹಾಕ್ಕೊಳ್ಳಿ. ನೋಡಿ, ನಾನಿಲ್ಲಿ ಒನ್ ಸೈಡೆಡ್ ಫೂಟೇ ಹಾಕ್ಕೊಂಡು, ಒನ್ ಸೈಡೆಡ್ ಫೂಟ್ ಹಾಕ್ಕೊಂಡಿಲ್ಲ, ನಾರ್ಮಲ್ ಫೂಟೇ ಹಾಕ್ಕೊಂಡಿದ್ದೀನಿ. ನೀವು ಒನ್ ಸೈಡೆಡ್ ಫೂಟ್ ಹಾಕಿದ್ರೂ ಕೂಡ ಬಟ್ಟೆ ಮೇಲೆ ಸ್ಟಿಚ್ ಬರುತ್ತೆ. ಇಷ್ಟು ಚಂದ ಪೈಪಿಂಗ್ ಬರಲ್ಲ. ನೋಡಿ, ಇಲ್ಲಿ ಎಡ್ಜಿಗೆ ನಾವು ಸ್ಟಿಚ್ ಹಾಕಿದ್ದೀನಿ, ಈ ಎಡ್ಜಿಗೆ ಬಂದೈತೆ. ಇಲ್ಲಿ ನೋಡ್ತಾ ಇರ್ಬೋದು ಸ್ಟಿಚ್ಚು ಬಂದಿದೆ, ಇಲ್ಲಿ ನೋಡ್ತಾ ಇರ್ಬೋದು ಈ ಸ್ಟಿಚ್ ಬಂದಿದೆ. ಆದರೆ ಈ ಕಡೆಯಿಂದ ಯಾವುದೇ ಕಾರಣಕ್ಕೂ ಕಾಣಿಸಲ್ಲ ಥ್ರೆಡ್ ಪೈಪಿಂಗ್. ಈ ರೀತಿ ಮಾಡಿ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಬ್ಯಾಕಲ್ಲಿ ಸ್ಟಿಚ್ಚನ್ನು ಹಾಕ್ಕೊತಾ ಇದ್ದೀನಿ. ಇಲ್ಲೂ ಕೂಡ ಕಟ್ ಮಾಡಿದ್ದೀನಿ, ಅಬ್ಸರ್ವ್ ಮಾಡಿ. ನೋಡಿ, ಇಲ್ಲೂ ಕೂಡ ನಾವು ಇನ್ವಿಸಿಬಲ್ ಇದನ್ನು ಮಾಡಿದ್ದೀವಿ. ಈ ರೀತಿ ಮಾಡ್ಕೊಳ್ಳಿ. ಬ್ಯಾಕಲ್ಲೂ ಕೂಡ ಕಾಣಿಸ್ತಾ ಇರಲ್ಲ, ಎರಡು ಸೈಡು ಡಾಟು ಈ ರೀತಿ ಬರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ. Thank you friends.